ವಾಲ್ಮೀಕಿ ಸಮಾಜದ ಬಗ್ಗೆ ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆಯನ್ನು ಖಂಡಿಸಿ ಕಲಬುರಗಿಯಲ್ಲಿ ವಾಲ್ಮೀಕಿ ಸಮಾಜದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಕತ್ತಿ ಹಿಡಿದು ರಮೇಶ್ ಕತ್ತಿ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರೋ ರಮೇಶ್ ಕತ್ತಿ ಅವರನ್ನು ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು.
ನಾಲಾಯಕ ರಮೇಶ್ ಕತ್ತಿಗೆ ಬಂಧಿಸಲೇಬೇಕು, ಬಂಧಿಸಲೇಬೇಕು. ನಾಲಾಯಕ್ ರಮೇಶ್ ಕತ್ತಿಯನ್ನು ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ನಾಲಾಯಕ್ ರಮೇಶ್ ಕತ್ತಿಯನ್ನು ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಸಮುದಾಯ ಬೇಡ ಸಮುದಾಯ ಬಗ್ಗೆ ಹಗುರವಾಗಿ ಮಾತನಾಡಿದ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ಬೇಡ ಜನಾಂಗದ ಬಗ್ಗೆ ಹಗುರವಾಗಿ ಮಾತನಾಡಿದ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಬಾಯಿ ಹರಕ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಬಾಯಿ ಹರಕ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ಸ್ವಾಭಿಮಾನಿ ಬೇಡ ಸಮುದಾಯ ಬಗ್ಗೆ ಹಗುರವಾಗಿ ಮಾತನಾಡಿದ ನಾಲಾಯಕ್ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಹರಾಮ್ಖೋರ್ ಕತ್ತಿಗೆ ಹೇಳಿ ಧಿಕ್ಕಾರ. ಹರಾಮ್ಖೋರ್ ಕತ್ತಿಗೆ ಹೇಳಿ ಧಿಕ್ಕಾರ. ಹರಾಮ್ಖೋರ್ ಕತ್ತಿಗೆ ಹೇಳಿ ಧಿಕ್ಕಾರ. ಕತ್ತಿಗೆ ಧಿಕ್ಕಾರ. ಧಿಕ್ಕಾರ. ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಮೇಶ್ ಕತ್ತಿಗೆ ಧಿಕ್ಕಾರ.
ಜಾತಿವಾದಿ ರಮೇಶ್ ಕತ್ತಿಗೆ, ಜಾತಿವಾದಿ ರಮೇಶ್ ಕತ್ತಿಗೆ, ಮನುವಾದಿ ರಮೇಶ್ ಕತ್ತಿಗೆ, ವಾಲ್ಮೀಕಿ ಸಮಾಜವನ್ನು ಅವಹೇಳನ ಮಾಡಿದ ಕತ್ತಿಗೆ ಕೂಡಲೇ ಕತ್ತಿಯನ್ನು ಗಡಿಪಾರು ಮಾಡಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹರಾಮ್ಖೋರ್ ಕತ್ತಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ಕತ್ತಿಗೆ ಹೇಳಿ ಧಿಕ್ಕಾರ.
ರಮೇಶ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು. ರಮೇಶ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಕತ್ತಿಯನ್ನು ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು.
ಜಾತಿವಾದಿ ರಮೇಶ್ ಕತ್ತಿ ಅವರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಹರಾಮ್ಖೋರ್ ರಮೇಶ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು. ಹರಾಮ್ಖೋರ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ನಿನ್ನೆ ಬೆಳಗಾವಿಯಲ್ಲಿ ನಡೆದ ಒಂದು ಘಟನೆ ಇಡೀ ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಒಂದು ನೋವಿನ ಸಂಗತಿಯಾಗಿದೆ. ಆ ಜಿಲ್ಲೆಯ ಮಾಜಿ ಸಂಸದರಾಗಿರ್ತಕ್ಕಂಥ ಉಮೇಶ್ ಕ- ರಮೇಶ್ ಕತ್ತಿ ಅವರು ಜಾರಕಿಹೊಳಿ ಕುಟುಂಬವನ್ನ ಹಿನ್ನೆಲೆ ಇಟ್ಕೊಂಡು ಆ ಏನ್ ಡಿ ಸಿ ಸಿ ಮತ್ತು ಚುನಾವಣೆಯಲ್ಲಿ ಏನು ಹೀನಾಯವಾಗಿ ಸೋಲನ್ನ ಸಹಿಸಿಕೊಳ್ಳಾರ್ದೇನೆ ರಾಜಕೀಯ ಹಿತಾಸಕ್ತಿಯನ್ನ ಮರೆತು ರಾಜಕೀಯ ಜಿದ್ದಾಜಿದ್ದಿಯಲ್ಲಿ ತಾವು ಸೋಲನ್ನ ಅನುಭವಿಸಿದ್ರಿಂದ ಹತಾಶರಾಗಿ ಇವತ್ತ ಇಡೀ ನಾಯಕ ಜನಾಂಗಕ್ಕೆ ಒಂದು ಅವಮಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ವಾಲ್ಮೀಕಿ ಸಮಾಜದ ಬಗ್ಗೆ ಹಗುರವಾಗಿ ಬೇಡ ಸುಳ್ಳು ಅಂತಕ್ಕಂಥ ಶಬ್ದವನ್ನ ಉಪಯೋಗ ಮಾಡಿ ಇಡೀ ರಾಜ್ಯಕ್ಕೆ ನಮ್ಮ ಜನಾಂಗಕ್ಕೆ ಒಂದು ಅಪಮಾನ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತ ನಾವು ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಗರದಲ್ಲಿ ಎಲ್ಲಾ ಸಮಾಜದ ಹಿತಚಿಂತಕರು, ಮಾನವ ಬಂಧುತ್ವ ವೇದಿಕೆ, ಯುವಕ ಸಂಘಟನೆ, ಕರ್ನಾಟಕ ಎಸ್ ಸಿ ಎಸ್ ಟಿ ದೂರು ಸಮಿತಿ ಇವೆಲ್ಲವನ್ನು ಒಕ್ಕೂಟ ಮಾಡಿ ಇವತ್ತ ನಾವು ಸ- ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಎಫ್ ಆರ್ ಕೂಡ ದಾಖಲೆ ಮಾಡಿದ್ದೇವೆ. ಈಗಾಗಲೇ ಡಿ ಎಸ್ ಪಿ ಅವರು ಸರ್ಕಾರ ಅವರು ಮಾತಾಡಿದರೆ ಎಫ್ ಆರ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಈಗ ನಾವು ಈ ಮೂಲಕ ಉಮೇಶ್ ಕತ್ತಿ ಅವ್ರಿಗೆ ಎಚ್ಚರಿಕೆ ಕೊಡ್ತೇವೆ. ಇನ್ನು ಮುಂದೆ ನೀವು ರಾ- ಉಮೇಶ್ ಕತ್ತಿ ಅವ್ರಿಗೆ ಎಚ್ಚರಿಕೆ ಕೊಡ್ತಿದ್ದೇವೆ. ಉಮೇಶ್- ಮೊನ್ನೆ ರಮೇಶ್ ಕತ್ತಿ ಅವರೇ, ನಿಮ್ಮ ರಾಜಕೀಯ ಏನಾದ್ರು ಇದ್ರೆ ಜಾರಕಿಹೊಳಿ ಕುಟುಂಬ ನೀವು ನೇರ ನೇರವಾಗಿ ರಾಜಕೀಯ ಮಾಡ್ರಿ. ನೀವು ಸಮಾಜವನ್ನ ಇಲ್ಲಿ ತುಷ್ಟೀಕರಿಸಿ ಸಮಾಜದ ಅವಹೇಳನ ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ಇಡೀ ನಿಮ್ಮ ರಾಜಕೀಯ ಜೀವನವೇ ಸರ್ವನಾಶ ಹೋಗ್ತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ತಕ್ಷಣ ಸರ್ಕಾರ ಮಧ್ಯಪ್ರವೇಶಿಸಿ ಈ ನೀಚನನ್ನ, ಜಾತಿವಾದಿಯನ್ನ, ಮನುವಾದಿಯನ್ನ ಗಡಿಪಾರು ಮಾಡ್ಬೇಕಂತಕ್ಕಂಥ ಬೇಡಿಕೆಯನ್ನು ಇವತ್ತು ನಾವು ಇಡ್ತಾ ಇದ್ದೇವೆ. ಒಂದು ವೇಳೆ ತಕ್ಷಣ ಅವನು ಬಂಧಿಸದಿದ್ದಲ್ಲಿ ಈ ರಾಜ್ಯಾದ್ಯಂತ ಸಮಾಜ ಹಿತಚಿಂತಕರು, ಬುದ್ಧಿವಂತರು, ಸಂವಿಧಾನ ಬುದ್ಧಿ, ಅಂಬೇಡ್ಕರ್ ವಾದಿಗಳು ಎಲ್ಲವೂ ಸೇರಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.